ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಸ್ವಲ್ಪ ಬೇಗ ಏಳೋ ಅಭ್ಯಾಸವನ್ನು ಇಟ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ಎಲ್ಲ ಸುಗಮ ಅಂತ ಹೇಳಿ ನಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಅಂದರೆ ನಾವು ಬೆಳಗ್ಗೆ ಬೇಗನೆ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ದೇವರ ಪೂಜೆಯನ್ನು ಮಾಡಿ ನಂತರ ನಮ್ಮ ದಿನಚರಿಯನ್ನು ಶುರು ಮಾಡಿದರೆ ಆ ದಿನ ಪೂರ್ತಿ ಎಲ್ಲ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಅಂದರೆ ಆ ರೀತಿಯ ಆತ್ಮವಿಶ್ವಾಸವನ್ನು, ಆ ರೀತಿಯ ಮನೋಭಾವವನ್ನು ನಾವು ಹೊಂದಬೇಕು, ಆಗ ಮಾತ್ರ ಅದು ಸಾಧ್ಯ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತಿಲ್ಲಿ ದೊಡ್ಡಪತ್ರೆ ಎಲೆ, ಹಾಗೆ ಸ್ವಲ್ಪ ತುಳಸಿ, ಹಾಗೆ ಒಂದು ಅರಿಶಿನದೆಲೆ ತಗೊಂಡು ನಾನು ಸ್ವಲ್ಪ ಶುಂಠಿ ಹಾಗೆ ಲವಂಗ ಹಾಕಿ ಇವತ್ತೊಂದು ಕಷಾಯವನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. 2 ತಿಂಗಳುಗಳಿಂದ ನಮ್ಮೂರಲ್ಲಿ ಸ್ವಲ್ಪನೂ ಮಳೆ ಬಿಟ್ಟಿಲ್ಲ ಸ್ನೇಹಿತರೆ. ಹಾಗಾಗಿ ನನಗೂ ಕೂಡ ಬೆಳಗ್ಗೆ ಬೇಗ ಏಳೋದ್ರಿಂದ ನನಗೂ ಕೂಡ ಸ್ವಲ್ಪ ಶೀತ ಆದಾಗೆ ಆಗಿತ್ತು ಸ್ನೇಹಿತರೆ. ಹಾಗಾಗಿ ನಾನು ಈ ರೀತಿ ಕಷಾಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಕಷಾಯ ಇವತ್ತು ನಾನು ಒಬ್ಬಳೇ ಕಷಾಯವನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ರಾತ್ರಿ ನನ್ನ ಮಗಳಿಗೆ ಸ್ವಲ್ಪ ಜ್ವರ ಬಂದಿತ್ತು ಅಂತ ಹೇಳಿ ಕೂಡ ರಾತ್ರಿ ಸ್ವಲ್ಪ ತುಳಸಿ, ಮೆಣಸಿನಕಾಳು ಹಾಗೆ ಕೊತ್ತಂಬರಿ ಬೀಜ ಹಾಕಿ ಸ್ವಲ್ಪ ಕಷಾಯ ಮಾಡಿಕೊಟ್ಟಿದ್ದೆ, ಜ್ವರ ಕಡಿಮೆ ಆಗಲಿ ಅಂತೇಳಿ. ಹಾಗಾಗಿ ಅವಳಿಗೆ ನಾನು ಇವಾಗ ಕಷಾಯ ಕೊಡೋದಿಲ್ಲ ಸ್ನೇಹಿತರೆ ಇವತ್ತು. ಹಾಗೆ ನಮ್ಮ ಮನೆಯವರಿಗೆ ಸ್ವಲ್ಪ ಕಲ್ಲೊಂಜಿ ಮತ್ತೆ ಅಮೃತ ಬಳ್ಳಿಯ ಪುಡಿ ಮತ್ತೆ ಸ್ವಲ್ಪ ನೇರಳೆ ಹಣ್ಣಿನ ಬೀಜದ ಪುಡಿಯನ್ನ ರಾತ್ರಿನೇ ನೆನೆಸಿಟ್ಟಿದ್ದೆ. ಹಾಗಾಗಿ ಅದನ್ನು ಅವರು ಬೆಳಗ್ಗೆನೆ ಹಾಲೊಟ್ಟಿಗೆ ಕುಡ್ದಿದ್ದಾರೆ. ಹಾಗಾಗಿ ಇವತ್ತು ಅವರಿಗೂ ಕೂಡ ನಾನು ಕಷಾಯ ಕೊಡೋದಿಲ್ಲ. ಹಾಗಾಗಿ ನಾನು ಒಬ್ಬಳೇ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಇಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಚಳಿ ವಾತಾವರಣ ಇರೋದ್ರಿಂದ ಕೆಲವರಿಗೆ ಟೀ ಕುಡಿಯೋ ಅಭ್ಯಾಸ ಇರುತ್ತೆ, ಕೆಲವರಿಗೆ ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ ಸ್ನೇಹಿತರೆ. ಆದರೂ ಕೂಡ ಟೀ ಕಾಫಿ ಕುಡಿಯೋದು ತಪ್ಪಲ್ಲ. ಆದರೆ ಬೆಳಗ್ಗೆ ಹಾಳು ಹೊಟ್ಟೆಗೆ ನಾವು ಏನು ಕೊಡ್ತೀವೋ ಅದು ಬಹಳ ಮುಖ್ಯವಾಗಿರುತ್ತೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ. ಹಾಗಾಗಿ ಈ ರೀತಿಯಾದ ಮನೆಮದ್ದುಗಳನ್ನು ಬಳಸ್ಕೊಂಡು ನಾವೊಂದು ಕಷಾಯವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಬಹಳ ಅಂದರೆ ಬಹಳ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ನಮ್ಮ ದೇಹಕ್ಕೆ ಶಕ್ತಿನೂ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಒಂದಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಒಳ್ಳೆಯ ಕಷಾಯವನ್ನು ನಮ್ಮ ದೇಹಕ್ಕೆ ಕೊಟ್ಟರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಆಮೇಲೆ ಬೇಕಾದರೆ ನಾವು ಕಾಫಿ ಟೀ ಕುಡಿಬೋದು ಸ್ನೇಹಿತರೆ. ಹಾಗೆ ಮತ್ತೆ ತಿಂಡಿ ತಿಂದಮೇಲೂ ಸಹ ಕಾಫಿ ಟೀನ ಕುಡಿಬೋದು ಅಲ್ವಾ. ಆದರೆ ಬೆಳಗ್ಗೆ ನಾವು ದೇಹಕ್ಕೆ ಒಂದು ಕಷಾಯವನ್ನು, ಯಾವುದಾದ್ರೂ ಒಂದು ಕಷಾಯವನ್ನು ಕೊಡೋದು ಬಹಳ ಅಂದರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಇಟ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಹಾಗೆ ನಾವು ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ಬೋದು ಸ್ನೇಹಿತರೆ. ನಾವು ಬೆಳಗ್ಗೆ ಬೇಗ ಎದ್ದಾಗ ವಾತಾವರಣ ಕೂಡ ಪ್ರಶಾಂತವಾಗಿರುತ್ತೆ, ಮನೆ ಕೂಡ ನಿಶಬ್ದವಾಗಿರುತ್ತೆ, ಹಾಗೆ ಮನಸ್ಸು ಕೂಡ ಪ್ರಶಾಂತವಾಗಿ ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಆ ಸಮಯದಲ್ಲಿ ನಾವು ಬೆಳಗಿಂದ ಸಂಜೆವರೆಗೂ ಏನು ಮಾಡಿರ್ತೀವಲ್ವ ನಿನ್ನೆ, ಅದನ್ನು ಕೂಡ ಆಲೋಚನೆ ಮಾಡ್ಬೋದು. ಹಾಗೆ ಈ ದಿನ ನಾವು ಯಾವುದನ್ನೆಲ್ಲ ಏನೆಲ್ಲ ಮಾಡಬೇಕು ಅನ್ನೋದನ್ನು ಶಾಂತವಾಗಿ ಆಲೋಚನೆ ಮಾಡ್ಬೋದು ಸ್ನೇಹಿತರೆ. ಅಂದರೆ ತುಂಬ ಅಂದರೆ ತುಂಬ ಸಮಯ ಸಿಗುತ್ತೆ. ದೇವರ ನಾಮಸ್ಮರಣೆಯನ್ನು ಮಾಡಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಂಡು ನಾವು ನಮ್ಮ ದಿನನಿತ್ಯದ ಕೆಲಸವನ್ನು ಶುರು ಮಾಡಿದ್ರೆ ನಮ್ಮಲ್ಲಿ ಅಷ್ಟೇ ಒಂದು ಬಲ ಬರುತ್ತೆ, ಸಕಾರಾತ್ಮಕತೆ ಅನ್ನೋದು ನಮ್ಮ ಮನಸ್ಸಲ್ಲೇ ಹೆಚ್ಚುತ್ತೆ ಸ್ನೇಹಿತರೆ. ಅಂದರೆ ನಾವು ಮನೆಯಲ್ಲಿರೋ ಹೆಂಗಸರು ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ನಾವು ಸದೃಢವಾಗಿಟ್ಕೊಳ್ಬೇಕು, ಆತ್ಮವಿಶ್ವಾಸದಿಂದ ನಮ್ಮನ್ನು ನಾವು ತುಂಬಿಸ್ಕೊಳ್ಬೇಕು ಸ್ನೇಹಿತರೆ. ಕೆಲವೊಂದು ಸಂದರ್ಭದಲ್ಲಿ ನಮ್ಮನ್ನು ಕುಗ್ಗಿಸುವಂತಹ ಕೆಲಸಗಳು ಸಹ ನಡೀತವೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಹೆದರಬಾರ್ದು ಸ್ನೇಹಿತರೆ. ಆತ್ಮವಿಶ್ವಾಸದಿಂದ ನಮ್ಮ ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ಮಾಡೋದ್ರ ಜೊತೆಗೆ ನಮಗೂ ಕೂಡ ಸ್ವಲ್ಪ ಸಮಯವನ್ನ ಕೊಟ್ಕೊಳ್ಳೇಬೇಕು ಸ್ನೇಹಿತರೆ. ಬೆಳಗಿಂದ ಸಂಜೆವರೆಗೂ ನಾವು ಮನೆಯಲ್ಲಿ ಇರ್ತೀವಿ ಅನ್ನೋದೊಂದು ಬಿಟ್ರೆ ಬೆಳಗಿಂದ ಸಂಜೆವರೆಗೂ ಒಂದಲ್ಲ ಒಂದು ಕೆಲಸವನ್ನ ನಾವು ಮಾಡ್ತಾನೆ ಇರ್ತೀವಿ. ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ಕೆಲಸ ಮಾಡ್ತೀವಿ, ತಿಂಡಿ ಮಾಡ್ತೀವಿ. ಮನೆಯಲ್ಲಿ ಯಾರೆಲ್ಲ ಯಾವ್ಯಾವ ರೀತಿ ತಿಂಡಿ ಕೇಳ್ತಾರೋ ಒಂದೊಂದ್ಸರಿ ಅದನ್ನೆಲ್ಲ ಮಾಡ್ಕೊಡ್ಬೇಕಾಗತ್ತೆ. ಯಾಕಂದ್ರೆ ಕೆಲವರು ಅನಾರೋಗ್ಯದ ಸಮಸ್ಯೆಯಿಂದ ಇರ್ತಾರೆ, ಅವರಿಗೆ ಬೇರೆಯಾದ ತಿಂಡಿಯನ್ನು ಮಾಡ್ಕೊಡ್ಬೇಕಾಗತ್ತೆ. ಹೀಗೆ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ನೀರು ತುಂಬಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಅಂಗಳಕ್ಕೆ ನೀರು ಹಾಕಬೇಕು, ರಂಗೋಲಿ ಹಾಕಬೇಕು, ಹಾಗೆ ಪೂಜೆ ಮಾಡಬೇಕು. ಈ ರೀತಿ ತುಂಬಾ ಕೆಲಸ ಇರ್ತವೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಬಹಳ ಅಂದ್ರೆ ಬಹಳ ಕೆಲಸ ಮಾಡ್ತಾನೆ ಇರ್ತೀವಿ. ನಮಗೆ ನಾವು ಸಮಯ ಕೊಟ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ಒಂದೊಂದ್ಸರಿ ನಮಗೆ ಒತ್ತಡ, ಕಿರಿಕಿರಿ, ಮಾನಸಿಕವಾಗಿ ಹಿಂಸೆ ಕಾಡ್ಲಿಕ್ಕೆ ಶುರುವಾಗ್ತವೆ. ಇಡೀ ದಿನ ಕೆಲಸ ಮಾಡ್ತಾ ಅಡುಗೆ ಮಾಡ್ತಾ ಜೀವನ ಕಳಿಬೇಕಲ್ಲ ಅಂತೇಳಿ ನಾವು ಅನ್ಕೊಳ್ಬಾರ್ದು ಸ್ನೇಹಿತರೆ. ಯಾರಿಗೋಸ್ಕರ ಮಾಡ್ತಾ ಇದೀವಿ ಅಂತ ಮೊದಲು ನಾವು ತಿಳ್ಕೊಬೇಕು. ನಮ್ಮ ಕುಟುಂಬಕ್ಕೋಸ್ಕರನೇ ತಾನೇ, ನಾವು ಜನ್ಮ ಕೊಟ್ಟಿರೋ ಮಕ್ಕಳಿಗೋಸ್ಕರ ತಾನೇ. ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಗಂಡ ಚೆನ್ನಾಗಿರ್ಬೇಕು, ಆ ಕುಟುಂಬ ಚೆನ್ನಾಗಿರ್ಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶವನ್ನ ಹೊಂದಿ ತಾನೇ ನಾವು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸವನ್ನ ಮಾಡ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಮಾಡ್ತಾ ಇರೋ ಕೆಲಸ ಕಡಿಮೆ ಅಂತ ಹೇಳಿ ನಾವು ಅನ್ಕೊಳ್ಬಾರ್ದು ಸ್ನೇಹಿತರೆ. ನಾವು ಮಾಡ್ತಾ ಇರೋ ಕೆಲಸನೂ ಬಹಳ ದೊಡ್ಡದು. ಒಂದು ಕುಟುಂಬಕ್ಕೆ ಒಂದು ಹೆಣ್ಣಾಗಿ ಸಮರ್ಪಣೆ ಆಗೋ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂದ್ರೆ ಎಲ್ಲದಕ್ಕಿಂತ ಒಂದು ದೊಡ್ಡ ಸಾಧನೆ ಅಂತಾನೆ ಅನ್ಬೋದು ಸ್ನೇಹಿತರೆ. ಕುಟುಂಬವನ್ನ ಅಚ್ಚುಕಟ್ಟಾಗಿ ನಿಭಾಯಿಸೋದಾಗ್ಲಿ, ಸಂತೋಷವಾಗಿಡೋದು, ಆರೋಗ್ಯ ಕೊಡೋದು, ಹಾಗೆ ಅವ್ರ ಬಗ್ಗೆ ನಾವು ಎಲ್ಲಾ ರೀತಿಯಲ್ಲಿ ಯೋಚನೆ ಮಾಡೋದು ಎಲ್ಲದೂ ಕೂಡ ಒಂದು ಸಮರ್ಪಣೆ ಅಲ್ವಾ. ಹಾಗಾಗಿ ನಾವು ಮಾಡ್ತಾ ಇರೋ ಕೆಲಸ ಯಾವ ಕೆಲಸಕ್ಕೂ ಕಡಿಮೆ ಇಲ್ಲ ಸ್ನೇಹಿತರೆ. ಇದು ಒಂದು ಕುಟುಂಬವನ್ನ ಒಗ್ಗೂಡಿಸುವ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಈ ಕೆಲಸದ ಬಗ್ಗೆ ನಾವು ಯಾವಾಗ್ಲೂ ಕಿರಿಕಿರಿ ಮಾಡ್ಕೊಂಡು ಅಡಿಗೆಯನ್ನ ಮಾಡಬಾರ್ದು, ಕಿರಿಕಿರಿ ಮಾಡ್ಕೊಂಡು ಮನೆ ಕೆಲಸವನ್ನ ಮಾಡಬಾರ್ದು ಸ್ನೇಹಿತರೆ. ಇದರಿಂದ ಯಾರಿಗೂ ಕೂಡ ಶ್ರೇಯಸ್ಸು ಉಂಟಾಗೋದಿಲ್ಲ, ಮನೆಯೂ ಕೂಡ ಏಳಿಗೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಕೆಲವೊಮ್ಮೆ ಅರ್ಥ ಮಾಡ್ಕೊಂಡು ಸಮರ್ಪಣೆಯಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಇವತ್ತು ನಾನು ತೋಯಿಸಿದ ಮಂಡಕ್ಕಿಯನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಮನೆ ಎದುರಿಗೆ ಮಂಡಕ್ಕಿ ಬಂದಿತ್ತು, ಹಾಗಾಗಿ ಮಗ ಬೆಳಗ್ಗೆ ಮಂಡಕ್ಕಿ ಬೇಕು ಅಂತ ಹೇಳಿ ಕೇಳಿದ್ದ. ಹಾಗಾಗಿ ನಾನು ಇವತ್ತು ಮಂಡಕ್ಕಿ ತಗೊಂಡಿದ್ದೆ. ಅವನಿಗೆ ತೋಯಿಸಿದ ಮಂಡಕ್ಕಿ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಇವತ್ತು ನಾನು ಅದನ್ನೇ ಅವನಿಗೆ ತಿಂಡಿ ಮಾಡ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ ಕಡೆ ಈ ತಿಂಡಿಯನ್ನ ಯಾವ ರೀತಿ ಹೆಸರಿಂದ ಕರೀತೀರಾ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ನಾವು ನಮಗೂ ಸ್ವಲ್ಪ ಸಮಯ ಕೊಡ್ಕೊಳ್ಬೇಕು ಸ್ನೇಹಿತರೆ. ನಾವು ಏನನ್ನಾದ್ರೂ ಒಂದು ಮಾಡಬೇಕು ಸ್ನೇಹಿತರೆ. ಮನೆಯಲ್ಲಿ ಇದ್ಕೊಂಡೇ ಮೂಲೆ ಗುಂಪಾಗಬಾರ್ದು. ಅಂದ್ರೆ ಯಾವುದಾದ್ರೂ ಒಂದು ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅದು ಯಾವುದೇ ಒಂದು ಒಳ್ಳೆ ಕೆಲಸ ಇರ್ಬೋದು, ಆ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ನಮ್ಮ ಅತ್ಯಮೂಲ್ಯ ಸಮಯವನ್ನು ವ್ಯರ್ಥವಾಗಿ ಕಳಿಬಾರ್ದು ಸ್ನೇಹಿತರೆ. ಯಾಕಂದರೆ ನಮ್ಮ ಬದುಕು ವ್ಯರ್ಥ ಅಂತ ಹೇಳಿ ಅನ್ಸ್ಕೊಳ್ಬಾರ್ದು. ಅದು ಯಾವತ್ತಿಗೂ ಒಂದು ಅರ್ಥಪೂರ್ಣ ಬದುಕು ಅಂತ ಹೇಳಿ ಅನ್ಸ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ನಮಗೆ ಸಿಕ್ಕ ಸಮಯವನ್ನೆಲ್ಲ ಒಂದು ಒಳ್ಳೆಯದಕ್ಕಾಗಿ ನಾವು ಬಳಸುವಂಥ ಒಂದು ಯೋಚನೆಯನ್ನು, ಯೋಜನೆಯನ್ನು ನಾವು ಮಾಡಲೇಬೇಕು. ಅದ್ರ ಪ್ರಕಾರನೇ ನಾವು ಒಂದು ವೇಳಾಪಟ್ಟಿಯನ್ನು ತಯಾರು ಮಾಡಿಕೊಂಡು ಅದ್ರ ಪ್ರಕಾರನೇ ನಾವು ದಿನನಿತ್ಯ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಸ್ವಲ್ಪ ಸಮಯವನ್ನು ಉಳಿಸ್ಕೊಂಡು ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡೋ ತೀರ್ಮಾನ ಮಾಡಬೇಕು ಸ್ನೇಹಿತರೆ. ಸಮಯ ಸಿಗಲ್ಲ ಅಂದರೆ ಸಿಗಲ್ಲ ಅಂತ ಹೇಳಿ ನಾವು ಅನ್ಕೊಳ್ಬಾರ್ದು. ಸಮಯ ಸಿಗತ್ತೆ ಅಂತ ಹೇಳಿ ನಾವು ಅನ್ಕೊಂಡ್ರೆ ಸಮಯ ತನ್ನಿಂದ ತಾನೇ ನಾವು ಮಾಡ್ಕೊಳ್ತೀವಿ ಸ್ನೇಹಿತರೆ. ಮನೆಯಲ್ಲಿ ನಾವು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಮನೆಯವರು ಕೂಡ ಸ್ವಲ್ಪ ಸ್ವಲ್ಪ ನಮಗೆ ಸಹಾಯ ಮಾಡ್ತಾರಲ್ವಾ? ಅಂದರೆ ಎಲ್ಲ ರೀತಿಯಲ್ಲೂ ನಮಗೆ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಅಂದಾಗ ನಾವು ಅದನ್ನು ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಬೇಕು ಸ್ನೇಹಿತರೆ. ತಿಂಡಿ ಅಂತೂ ತಯಾರಾಯಿತು. ಮಗನಿಗೆ ಆವಾಗಲೇ ಸ್ನಾನ ಮಾಡಿಸಿ ಯೂನಿಫಾರ್ಮ್ ಹಾಕಿ ಒಳಗಡೆ ಬಿಟ್ಟು ಬಂದಿದ್ದೀನಿ. ಈಗ ತಿಂಡಿ ತಗೊಂಡೋಗಿ ಅವನಿಗೆ ತಿಂಡಿಯನ್ನು ತಿನ್ನಿಸ್ಬೇಕು. ಒಂದೊಂದ್ಸರಿ ಅವನೇ ತಿಂತಾನೆ, ಒಂದೊಂದ್ಸರಿ ನಾನು ಕೂಡ ತಿನ್ನಿಸ್ತೀನಿ. ಲೇಟ್ ಆದಾಗ, ತಡ ಆಯಿತು ಅಂದಾಗ ನಾನೇ ತಿನ್ನಿಸ್ಬಿಡ್ತೀನಿ. ಇಲ್ಲ ಅಂದ್ರೆ ತುಂಬಾ ನಿಧಾನ ಆಟ ಆಡ್ತಾ ಆಟ ಆಡ್ತಾ ತಿಂತಾನೆ. ಇವಾಗ ರೆಡಿಯಾಗಿ ಕೂತ್ಕೊಂಡಿದ್ದಾನೆ. ಈಗ ತಲೆ ಬಾಚಬೇಕು ಅವನಿಗೆ. ಖುಷಿಗೆ ಜ್ವರ ಬಂದಿರೋದ್ರಿಂದ ಇವತ್ತು ನಾನು ಅವಳಿಗೆ ಸ್ಕೂಲಿಗೆ ಕಳಿಸಿಲ್ಲ, ಅವಳು ಮಲಗಿದ್ದಾಳೆ ಇನ್ನು. ರಾತ್ರಿ ಸ್ವಲ್ಪ ತುಂಬ ಜ್ವರ ಬಂದಿರೋದ್ರಿಂದ ರಾತ್ರಿ ನಿದ್ದೆನೇ ಮಾಡಲಿಲ್ಲ ಅವಳು, ಶೀತ ಆಗಿ. ಹಾಗಾಗಿ ಅವಳು ಮಲಗಲಿ ಅಂತ ಹೇಳಿ ಸ್ವಲ್ಪ ಮಲಗಿಸಿದ್ದೆ. ಇವನು ಹೋಗಲ್ಲ ಸ್ಕೂಲಿಗೆ, ಅವಳು ಹೋಗಲ್ಲ ಅಂದರೆ ನಾನು ಹೋಗಲ್ಲ, ನನಗೂ ರಜಾ ಮಾಡಿಸ್ರಿ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನು ಅವಳಿಗೆ ಸೆಕೆಂಡ್ ಟ್ರಿಪ್ಪಿಗೆ ಕಳಿಸ್ತೀನಪ್ಪ ನೀನು, ಅವಳಿಗೆ ಜ್ವರ ಬಂದಿದೆ, ಆಸ್ಪತ್ರೆಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸಿ ಸೆಕೆಂಡ್ ಟ್ರಿಪ್ಪಿಗೆ ಕಳಿಸ್ತೀನಿ, ನೀನೀಗ ಹೋಗು ಅಂತ ಹೇಳಿ ಏನೇನೋ ಸಮಾಧಾನ ಮಾಡಿ ಎಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಅವನು ನನ್ನ ಖುಷಿಗೆ ಬಾಯ್ ಮಾಡಿ ನಾನು ಮುಂದೆ ಹೋಗೋದು ಅಂತೇಳಿ ಹಠ ಮಾಡ್ತಾ ಇದ್ದ. ಇಲ್ಲ ನೀನು ಹೋಗೀಗ, ನಾನು ಖುಷಿಗೆ ಕಳಿಸ್ತೀನಿ ಸೆಕೆಂಡ್ ಟ್ರಿಪ್ಪಿಗೆ ಅಂತ ಹೇಳಿದೆ. ಹೀಗೆ ನಾವು ಎಷ್ಟೇ ರಾತ್ರಿ ಹೋಮ್ವರ್ಕ್ ಮಾಡಿಸಿ, ಬೆಳಗ್ಗೆ ಹೋಮ್ವರ್ಕ್ ಮಾಡಿಸಿ, ಬ್ಯಾಗನ್ನು ಪ್ಯಾಕ್ ಮಾಡಿ ಇಟ್ಟರು ಕೂಡ ಅವನಿಗೆಲ್ಲೋ ಒಂದು ರೀತಿಲಿ ಅನುಮಾನ. ಒಂದ್ಸರಿ ಮತ್ತೆ ತಾನೇ ಎಲ್ಲ ಬ್ಯಾಗನ್ನು ತೆಗೆದು ಚೆಕ್ ಮಾಡಿಕೊಂಡು ಸರಿ ಇದೆಯಾ ಎಲ್ಲ ಅಂತ ಹೇಳಿ ನೋಡಿಕೊಂಡೇ ಸೈ ಹೋಗೋದು ಸ್ನೇಹಿತರೆ. ಒಂದೊಂದ್ಸರಿ ನಾನೇ ಹೋಗಿ ಬಿಟ್ಟು ಬರ್ತೀನಿ. ನಮ್ಮ ಮನೆಯವರು ಹಳ್ಳಿಗೆ ಕೆಲ್ಸಕ್ಕೆ ಹೋಗ್ತಾರೆ. ಹಳ್ಳಿಗೆ ಹೋಗೋದಕ್ಕಿಂತ ಮೊದಲೇ ಒಂದೊಂದ್ಸರಿ ಟೈಮ್ ಇದ್ದರೆ ಬಿಟ್ಟು ಹೋಗ್ತಾರೆ, ಇಲ್ಲಾಂದರೆ ನಾನೇ ಬಿಟ್ಟು ಬರ್ತೀನಿ, ನಾನೇ ಕರ್ಕೊಂಡು ಬರ್ತೀನಿ. 4 ಗಂಟೆಗೆ ಏಳ್ತೀನಿ. 4 ಗಂಟೆಯಿಂದ 9 ಗಂಟೆವರೆಗೂ ನನ್ನ ಮಕ್ಕಳು ಸ್ಕೂಲಿಗೆ ಹೋಗೋವರೆಗೂ ಒಂದೇ ಸಮ ಕೆಲಸ ಇರುತ್ತೆ. ಆಮೇಲೆ ಏನು ಉಳಿದಿರುತ್ತಲ್ಲ ಆ ಕೆಲಸ ಮುಗಿಸ್ಬಿಟ್ರೆ ನನಗೆ ಮಧ್ಯಾಹ್ನದವರೆಗೂ ಕೆಲಸ ಇರೋದಿಲ್ಲ. ಮನೆಯವರು ಮನೆಯಲ್ಲೇ ಇದ್ರು ಅಂದರೆ ಮಧ್ಯಾಹ್ನದ ಅಡುಗೆ ಮಾಡ್ತೀನಿ, ಇಲ್ಲ ಅಂದರೆ ಸ್ವಲ್ಪ ಏನಾದರೂ ಇದ್ದರೆ ನಾನು ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ರಾತ್ರಿಗೆ ಹೊಸದಾಗಿ ಅಡುಗೆ ಮಾಡ್ತೀನಿ ಸ್ನೇಹಿತರೆ. ಆದರೆ ಮನೆಯವ್ರು ಮನೆಯಲ್ಲಿದ್ದರು ಅಂದರೆ ಮಾತ್ರ ಅಡುಗೆ ಮಾಡಲೇಬೇಕಾಗತ್ತೆ ಮಧ್ಯಾಹ್ನ ನಾನು. ಹಾಗೆ ಮತ್ತೆ ನಾನು ಸ್ವಲ್ಪ ಮಧ್ಯ ಮಧ್ಯ ಮಕ್ಕಳಿಗೆ ಏನಾದರೂ ತಿನ್ನಲಿಕ್ಕೆ ಅಂತೇಳಿ ಮನೆಯಲ್ಲೇ ಸ್ನ್ಯಾಕ್ಸ್ ಕೂಡ ಮಾಡ್ತಿರ್ತೀನಿ. ಹಾಗೆ ಬಟ್ಟೆ ಏನಾದರೂ ಸ್ಟಿಚ್ ಮಾಡೋದಿದ್ರೆ ಬಟ್ಟೆ ಕೂಡ ಸ್ಟಿಚ್ ಮಾಡ್ತೀನಿ. ಹಾಗೆ ನಾನು ನೋಡಿ ಈಗ ಬೇಗ ಬೇಗ ಬಟ್ಟೆನೂ ತೊಳೆದ್ಬಿಟ್ಟೆ. ಮಳೆ ಸ್ವಲ್ಪ ಕಡಿಮೆ ಆಗಿದ್ದರಿಂದ ಬಟ್ಟೆನ ಹೊರಗಡೆನೆ ಹಾಕಿದ್ದೀನಿ. ಹಾಗೆ ತಿಂಡಿ ತಿಂದ ಪಾತ್ರೆನೂ ತೊಳೆದ್ಬಿಟ್ಟೆ. ಇವತ್ತು ಬೆಳಗ್ಗೆ 4 ಗಂಟೆಯಿಂದ 10 ಗಂಟೆವರೆಗಿನ ರೊಟೀನ್ ಮುಗೀತು ಸ್ನೇಹಿತರೆ. ಒಂದು ದಿನ ಹಿಂದ್ಗಡೆ ಸ್ವಲ್ಪ ಕ್ಲೀನ್ ಮಾಡಬೇಕು. ತಿಂಗಳು ಮಳೆ ನಿರಂತರವಾಗಿ ನಮ್ಮ ಕಡೆ ಬಿಡದೇ ಇರೋದ್ರಿಂದ ಹಿತ್ತಲು ತುಂಬ ಕಳೆ ಬೆಳೆದಿದೆ, ಕಸನೂ ಅಲ್ಲಲ್ಲಿ ಬಿದ್ದಿದೆ. ಅದನ್ನೆಲ್ಲ ಒಂದಿನ ಬಿಸಿಲು ಬಿದ್ದ ತಕ್ಷಣ ಕ್ಲೀನ್ ಮಾಡಬೇಕು. ಇದು ನನ್ನ ಬೆಳಗಿನ ರೊಟೀನ್ ಆಗಿತ್ತು ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.